ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ನಿಮ್ಮ ಪ್ರೀತಿಯ Shaila Satish. Welcome back to my channel. Actually ಇವತ್ತಿನ ನನ್ನ ವಿಡಿಯೋ ಬಂದು ಒಂದು birthday ವ್ಲಾಗ್ ಆಗಿರುತ್ತೆ. ಆ್ಯಕ್ಚುಲಿ ಅದಕ್ಕೆ ಮೊಮ್ಮಗದ್ದು birthday ಇತ್ತು, ಸೊ ಅದಕ್ಕೋಸ್ಕರ ಎಲ್ಲರೂ ಹೋಗ್ತಾ ಇದ್ವಿ. ಅಪ್ಪ ಅಮ್ಮ ಕೂಡ ನಮ್ಮ ಮನೆಗೇ ಬಂದಿದ್ದರು, ಸೊ ಅವರನ್ನು ಕರ್ಕೊಂಡು ಸೊ ಎಲ್ಲರೂ ಒಟ್ಟಿಗೆ ಹೋಗ್ತಾ ಇದ್ದೀವಿ. ಆ್ಯಕ್ಚುಲಿ ನಮ್ಮ ಒಂದು ಪ್ಲ್ಯಾನ್ ಇದ್ದಿದ್ದು ನೈಟ್ ನಾವು ಈ ಒಂದು birthday ಸೆಲೆಬ್ರೇಷನನ್ನು ಇಟ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ವಿ. ಬಟ್ ಏನಾಯಿತು ಅಂದರೆ ಕೆಲವೊಂದಷ್ಟು ರಿಲೇಟಿವ್ಸ್ಗೆ ನಾವು ಫಸ್ಟ್ ಇಯರ್ birthday ಆಗಿರೋದ್ರಿಂದ ಸ್ವಲ್ಪ ಜಾಸ್ತಿನೇ ರಿಲೇಟಿವ್ಸ್ಗೆ ಹೇಳ್ಬೇಕಾಗಿ ಬಂತಲ್ವ. ಸೊ ಹಂಗಾಗಿ ಎಲ್ಲ ರಿಲೇಟಿವ್ಸ್ ಕೂಡ ಸ್ಟೇ ಮಾಡಲಿಕ್ಕಾಗಲ್ಲ. ಸ್ವಲ್ಪ ಲೇಟ್ ಆಯಿತು ಅಂದರೆ ಅವರು ಸ್ಟೇ ಮಾಡಬೇಕಾಗತ್ತೆ, ಇಲ್ಲ ದೂರದ ಊರುಗಳಿಗೆಲ್ಲ ಹೋಗಬೇಕಾಗತ್ತೆ. ಸೊ ಅಂಥವ್ರಿಗೆಲ್ಲ ಪ್ರಾಬ್ಲಮ್ ಆಗಬಾರ್ದು ಅಂತ ಹೇಳಿ ಸೊ ಬೆಳಿಗ್ಗೆನೇ ಮುಗಿಸ್ಬಿಡೋಣ birthday ಸೆಲೆಬ್ರೇಷನ್ ಅಂತ ಹೇಳಿ ಬೆಳಿಗ್ಗೆನೇ ಶುರು ಮಾಡಿದ್ವಿ. ನಾವು ಬೆಳಗ್ಗೆ ಟೈಮನ್ನೇ ಈ ಒಂದು ಫಂಕ್ಷನ್ನ ಇಟ್ಕೊಂಡಾಗ ಯಾರೆಲ್ಲ ಬರಬೇಕು ಅವರೆಲ್ಲ ಬಂದು ಹೋಗ್ತಾರೆ. ಸ್ಟೇ ಮಾಡಬೇಕಾಗುವಂಥವ್ರು ಸ್ಟೇ ಮಾಡ್ಬೋದು. ಅದಕ್ಕೋಸ್ಕರ ಕ್ರಿಶ ಅಂತ ಹೇಳಿ ನಮ್ಮ ಅತ್ತಿಗೆ ಮೊಮ್ಮಗು ತುಂಬಾ ಮುದ್ದಾಗಿ ಕಾಣ್ತಾ ಇದ್ಲು. ಎಷ್ಟು ಕ್ಯೂಟಾಗಿ ಕಾಣ್ತಾ ಇದ್ಲು ಅಂದರೆ ಅಷ್ಟು ಚೆನ್ನಾಗಿ ಕಾಣ್ತಾ ಇದ್ಲು. ಕ್ರಿಶಾದು ನಾಮಕರಣ ಶಾಸ್ತ್ರ ಆಗಿರ್ಬೋದು, ತೊಟ್ಲು ಶಾಸ್ತ್ರ ಆಗಿರ್ಬೋದು, ಎಲ್ಲದನ್ನು ಕೂಡ ನಾನು ಅಪ್ಡೇಟ್ ಮಾಡಿದ್ದೆ. ಸೊ ವೀಡಿಯೋಸ್ ಎಲ್ಲ ನಾನು ಆಲ್ರೆಡಿ ಪೋಸ್ಟ್ ಮಾಡಿದ್ದೆ. ಸೊ ಯಾರೆಲ್ಲ ನೋಡಿಲ್ಲ ಒಂದ್ಸರಿ ಹೋಗಿ ಚೆಕ್ ಮಾಡಿ. ಹಾಗೆಯೇ ಇವಳು ಬಂದು ಖುಷಿ ಅಂತ ಹೇಳಿ ನಮ್ಮ ನಮ್ಮ ದೊಡ್ಡ ಅತ್ತಿಗೆ ಮೊಮ್ಮಗಳು. ಈ ಇಬ್ಬರು ಮೊಮ್ಮಕ್ಕಳು ಕೂಡ ನಮ್ಮ ಮನೇಲಿ ಒಂಥರ ಇವಾಗೆಲ್ಲ ಫುಲ್ ಅವ್ರದ್ದೇ ಹವಾ ಆಗಿಬಿಟ್ಟಿದೆ ಅಂತಲೇ ಹೇಳ್ಬೋದು. ಯಾಕಂದರೆ ಎಲ್ಲ ವೀಡಿಯೋಸ್ಗಳಲ್ಲೂ ಅವರೇ ಇರ್ತಾರೆ. ಯಾಕಂದರೆ ಮಕ್ಕಳ ಆಟಗಳೇ ಒಂಥರ ಚೆಂದ ಅಲ್ವಾ. ಅವ್ರು ಆಡೋ ಪ್ರತಿಯೊಂದು ಆಟಗಳಾಗಿರ್ಬೋದು ಎಲ್ಲದನ್ನು ನಮ್ಮ ಗ್ರೂಪಲ್ಲಿ ಶೇರ್ ಮಾಡ್ತಾ ಇರ್ತೀವಿ. ಸೊ ಅದೊಂಥರ ಚೆನ್ನಾಗಿರುತ್ತೆ. ಮಕ್ಕಳು ಅಂದ್ರೇ ಹಾಗೆಲ್ಲ ಎಷ್ಟು ಕ್ಯೂಟ್ ಕ್ಯೂಟಾಗಿ ಆಟ ಆಡ್ತಾ ಇರ್ತಾರೆ. ಸೊ ಎಲ್ಲದನ್ನು ಎಲ್ಲರೂ ಎಂಜಾಯ್ ಮಾಡ್ತಾ ಇರ್ತೀವಿ.
ಹೊಡೆದಕ್ ಬೇಡ,
ಸೊಂಟ ಮೇಲೆ ಕೂತ್ಕೊತಾವ.
ಸಿಂಗಲ್ ಐತೆ ಅದು ಕೊಟ್ಬಿಡು.
ಬಾ ಕೃಷ, ಖುಷಿ ಏನ್ ಬಾ.
ಕ್ರಿಶ ಹೊಡೆದಾಕ್ ಬೇಡ.
ಬಾ
ಹ್ಞೂ, ಸಿಂಗಲ್ ಇರೋದು ಕೊಟ್ಟು. ಯಾರಿಗಮ್ಮ ಬಲೂನು?
ಬಾ, ಅಳ್ಬಾರ್ದು, ಬಾ ಬಮ್ಮ, ನಡೀಲಿ ನಡೀಲಿ. ನಂದು ಯಾಕಪ್ಪ? ಬಾ ಖುಷಿ, ಇಲ್ಲಿಗೆ ಬಾ,
ಕಾಣಕ್ಕಾಯ್ತಿಲ್ಲ ಅವಳಿಗೆ. ಅವಳ ತಗೊಂಡ್ಬರ್ತೀನಿ.
ಹಿಡ್ಕೊಳಕ್ ಸಿಗ್ತಿಲ್ಲ ಅಂತ.
ಇಲ್ಲಿ ಇಲ್ಲಿಗೆ ಬಾ, ಇಲ್ಲಿ ಬಾ ನೀನು ಖುಷಿ.
ನೀನು ತಗೊಬರ್ತೀನ?
ನೀನು ಬಿಲ್ಲಿಗ ಓನಪ್ಪ.
ನನ್ನ ಮನೆ ಹೋಗಿ ಲಾಲ ಹೋಗ್ತಾನೆ.
ಬೈಲಿಗ. ಕೃಷ,
ಇಲ್ಲಿ ಹುಡುಗರು ಎಷ್ಟಾದ್ರೂ ಬಂದ.
ನಡೀಲಿ, ಖುಷಿ ಆಗುತ್ತಾಳ, ಹೋಗು. ನೋಡಲ್ಲ, ಅಜ್ಜಿ ಫೋಟೋ ತೆಗಿತಾ, ಫೋಟೋ ತೆಗಿತಾ. ಸ್ಮೈಲ್ ಸ್ಮೈಲ್ ಮಾಡು ಖುಷಿ.
ಇಲ್ಲಿ ಕ್ರಿಶ
ಏ ಖುಷಿ, ಏ ಖುಷಿ, ಇಲ್ಲಿ ನೋಡು.
ಅವ ಅಲ್ಲಿ ಹೋದ್ಲ ಅವಳ.
ಹ್ಮ್.
ಇಲ್ಲೇ ನಿಂತ, ಇಲ್ಲೇ ನಿಂತ.
ತುಳಿದ್ಬಿಟ್ಟು.
ಸೊ ನಾನು ಬಂದು ಪಿಂಕ್ ಸ್ಯಾರಿಗೆ ಬ್ಲೂ ಕಲರ್ ಬಾರ್ಡರ್ ಇರೋಂಥ ಒಂದು ವರ್ಕ್ ಸ್ಯಾರಿ ಇತ್ತು. ತುಂಬ ದಿನ ಆಗಿತ್ತು ಇದನ್ನು ವೇರ್ ಮಾಡಿ, ಸೊ ಅದನ್ನು ವೇರ್ ಮಾಡಿದ್ದೆ. ಬರ್ತ್ಡೇ ಡೆಕೋರೇಷನ್ಸ್ಗೆ ಅಂತ ಹೇಳಿ ಒಬ್ಬರಿಗೆ ಆರ್ಡರ್ ಕೊಟ್ಟಿದ್ದರು. ಸೊ ಅವರೆಲ್ಲ ಬಂದು ಬಲೂನ್ಸ್ ಎಲ್ಲ ರೆಡಿ ಮಾಡಿ ಮಾಡಿ ಇಡ್ತಾಯಿದ್ರಲ್ವ, ಮಕ್ಕಳಿಗಂತೂ ತುಂಬ ಖುಷಿ ಬಲೂನ್ಸ್ ನೋಡ್ತಾಯಿದ್ರೆ. ಸೊ ಅದ್ರ ಜೊತೆ ಟೈಮ್ ಸ್ಪೆಂಡ್ ಮಾಡ್ತಾಯಿದ್ರು ಆಟ ಆಡಿಕೊಂಡು. ವೈಟ್ ಮತ್ತು ಬ್ಲೂ ಕಲರ್ ಕಾಂಬಿನೇಷನ್ಸಲ್ಲಿ ನಾವು ಡೆಕೋರೇಷನ್ಸ್ ಎಲ್ಲ ಮಾಡಿಸಿದ್ವಿ, ತುಂಬಾ ಚೆನ್ನಾಗಿ ಕಾಣ್ತಾ ಇತ್ತು. ಹಾಗೆಯೇ ಬಾರ್ಬಿ ಡಾಲ್ ಇರುವಂತಹ ಒಂದು ಕೇಕ್ ಕೂಡ ಆರ್ಡರ್ ಮಾಡಿದ್ದ. ಮಧು ಆ್ಯಂಡ್ ಚಂದನ ಇಬ್ಬರು ತುಂಬಾ ಹ್ಯಾಪಿಯಾಗಿದ್ದರು. ಯಾಕಂದರೆ ಫಸ್ಟ್ ಇಯರ್ birthday ಅಲ್ವಾ, ಏನೋ ಒಂಥರ ಖುಷಿ ಇರುತ್ತೆ, ಜೋಶ್ ಇರುತ್ತೆ, ಮತ್ತು ತುಂಬಾ ಎಕ್ಸೈಟ್ಮೆಂಟ್ಸ್ ಇರುತ್ತೆ, ಈ ರೀತಿ ಮಾಡಬೇಕು ಆ ರೀತಿ ಮಾಡಬೇಕು ಅಂತ. ಸೊ ಸಾಕಷ್ಟು ಪ್ಲ್ಯಾನ್ಸ್ ಎಲ್ಲ ಹಾಕಿದರು. ಹಾಗೆ ನಮ್ಮ ಅಣ್ಣ ಅತ್ತಿಗೆ ಅವರು ಕೂಡ ಅಷ್ಟೇ ತುಂಬ ಜೋಶಾಗಿದ್ದರು. ಫಸ್ಟ್ ಇಯರ್ birthday ಆಗಿರೋದ್ರಿಂದ ಸ್ವಲ್ಪ ಒಂದಷ್ಟು ರಿಲೇಟಿವ್ಸ್ ಎಲ್ಲ ಜಾಸ್ತಿ, ಗೆಸ್ಟ್ಸ್ ಎಲ್ಲ ಜಾಸ್ತಿ ಕರೆಯೋಣ ಅಂತೆಲ್ಲ ಅಂದ್ಕೊಂಡು ಎಲ್ಲರನ್ನೂ ಕೂಡ ಇನ್ವೈಟ್ ಮಾಡಿದರು. ಹಾಗೆ ಇವರು ಬಂದು ಅತ್ತಿಗೆ ಮತ್ತು ಅಣ್ಣ, ಸೊ ಅವರು ಕೂಡ ಪಾಪುಗೆ ಕೇಕ್ ಕಟ್ ಮಾಡಿ ಪಾಪುಗೆಲ್ಲ ತಿನ್ನಿಸಿದ್ರು. ಸೊ ನೆಕ್ಸ್ಟ್ ಬಂದು ಇವ್ರು ಬಂದು ಅವರ ಅಜ್ಜಿ ತಾತ, ಅಂದರೆ ಚಂದನ ಅವರ ಅಪ್ಪ ಅಮ್ಮ, ಸೊ ಅವರು ಕೂಡ ತಿನ್ನಿಸಿದ್ರು. ಸೊ ಅಷ್ಟೇ. ಸೊ ಅದಾದಮೇಲೆ ಸ್ವಲ್ಪ ಅವಾಯ್ಡ್ ಮಾಡಿದ್ವಿ, ಯಾಕಂದರೆ ಪಾಪುಗೆ ಕೇಕ್ ಎಲ್ಲ ಜಾಸ್ತಿ ಆದರೆ ಆದಷ್ಟು ಸ್ವಲ್ಪ ಸ್ವಲ್ಪನೇ ತಿನ್ನಿಸ್ತೀವಿ. ಯಾಕಂದರೆ ಒನ್ ಇಯರ್ ಪಾಪ ಬೇಬಿ ಆಗಿರೋದ್ರಿಂದ ಸ್ವಲ್ಪ ಕ್ರೀಮ್ ಅವಾಯ್ಡ್ ಮಾಡಬೇಕಾಗತ್ತೆ, ಇಲ್ಲಾಂದರೆ ಸ್ವಲ್ಪ ಕೆಮ್ಮು ಆ ಥರ ಎಲ್ಲ ಶುರುವಾಗ್ಬಿಡುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಸ್ವಲ್ಪನೇ ತಿನ್ನಿಸ್ತಾ ಅಷ್ಟೇ. ನಾವು ಅಂದ್ಕೊಂಡಿದ್ವಿ ಅವಳು ತುಂಬಾ ಹಠ ಮಾಡ್ತಾಳೆ, ಅಳ್ತಾಳೆ ಕೇಕ್ ಕಟಿಂಗ್ ಟೈಮಲ್ಲಿ ಅಂತ ಅಂದ್ಕೊಂಡಿದ್ವಿ. ಬಟ್ ಅವಳು ಚೆನ್ನಾಗೇ ಎಂಜಾಯ್ ಮಾಡ್ತಾಯಿದ್ಲು, ಅದೊಂಥರ ಖುಷಿ ಆಯಿತು. ಒನ್ ಇಯರ್ ಬೇಬಿ ಅಂದರೆ ಸ್ವಲ್ಪ ಹಠ ಮಾಡೋದಂತೂ ಕಾಮನ್ನಾಗಿ ಇದ್ದೇ ಇರುತ್ತೆ. ನಾವೆಲ್ಲ ಕಡೆ ನೋಡಿದ್ವಿ, ಆಲ್ಮೋಸ್ಟ್ ಎಲ್ಲ ಕಡೆ ಬೇಬಿ ಅಂದರೆ ಒನ್ ಇಯರ್ ಬರ್ತಡೇ ಸಾಮಾನ್ಯವಾಗಿ ಅತ್ತೆ ಅಳ್ತವೆ. ಬಟ್ ಇವಳು ಅಷ್ಟೊಂದೇನು ಅಳ್ತಾ ಇರಲಿಲ್ಲ. ಸ್ಟಾರ್ಟಿಂಗ್ ಸ್ವಲ್ಪ ಅಳ್ತಾ ಇದ್ಲು, ಯಾಕಂದರೆ ಅವಳಿಗೆ ನಿದ್ದೆ, ಊಟ, ತಿಂಡಿ ಇದೆಲ್ಲ ಸರಿ ಇರಲಿಲ್ಲ, ಅದಕ್ಕೋಸ್ಕರ. ಸೊ ಅದಾದ ನಂತರ ಸ್ವಲ್ಪ ಎಂಜಾಯ್ ಮಾಡಿದ್ಲು ಅವಳು ಕೂಡ. ಚೆನ್ನಾಗಿಯೇ birthday ಕೇಕ್ ಎಲ್ಲ ಕಟ್ ಮಾಡಿ ತುಂಬಾ ಎಂಜಾಯ್ ಮಾಡ್ತಾಯಿದ್ಲು.
ಸೊ ಇದಿಷ್ಟು ಬಂದು ನಮ್ಮ ಒಂದು ಫ್ಯಾಮಿಲಿ ಲೇಡೀಸ್ ಮೇನ್ ಮೇನ್ ಆಗಿರೋವಂಥವ್ರನ್ನೇ ಕರೆದಿದ್ದಷ್ಟೇ. ಸೊ ಆದರೂ ಕೂಡ ತುಂಬ ಜನನೇ ಸೇರಿದ್ವಿ. ಹಾಂ ಹಾಗೆಯೇ ಅಡುಗೆ ಪ್ರಿಪ್ರೇಷನ್ಸ್ ಎಲ್ಲ ಭಟ್ರಿಗೇ ಹೇಳಿಬಿಟ್ಟಿತ್ತು. ಯಾಕಂದರೆ ನಾವು ಸ್ವಲ್ಪ ಫ್ರೀ ಆಗಿರ್ಬೋದು ಅವ್ರಿಗೆ ಹೇಳಿದ್ರೆ, ಇಲ್ಲಾಂದರೆ ಸ್ವಲ್ಪ ನಾವೇ ಅಡುಗೆ ತಿಂಡಿ ಎಲ್ಲ ಮಾಡ್ಕೊಳಕ್ಕೆ ಹೋದರೆ ಸ್ವಲ್ಪ ರಿಸ್ಕ್ ಅಂತ ಅನಿಸುತ್ತೆ ಅಂತ ಹೇಳಿ ನಮ್ಮಣ್ಣ ಭಟ್ರುಗಳನ್ನೇ ಕರೆಸಿದ್ರು.
ಅಲ್ಲೇ ರೀ, ಅಲ್ಲೇ ರೀ.
ಚಿನ್ನ ಬಾ ಚಿನ್ನ.
ಹಾ ಹಾ, ಮುಂದೆ ನೋಡಿ. ನೀವು ನೋಡಿ, ಮುಂದೆ ನೋಡಿ, ಮುಂದೆ ನೋಡಿ. Okay, ready.
So ಎಲ್ಲರದ್ದು ಒಂದಷ್ಟು ಫೋಟೋ ಸೆಷನ್ಸ್ ಎಲ್ಲ ಆಯಿತು. ಸೊ ಅವ್ರವ್ರ ಫ್ಯಾಮಿಲಿ ಜೊತೆ ಎಲ್ಲ ಒಂದಷ್ಟು ಫೋಟೋಸ್ ಎಲ್ಲ ತೆಗೆಸ್ತು. ಹಾಗೆಯೇ ಇದು ಬಂದು ನಾವು ನಾಲ್ಕು ಜನ ಅಕ್ಕ ತಂಗಿರು ಅಪ್ಪ ಅಮ್ಮನ ಜೊತೆ ತೆಗೆಸ್ಕೊಂಡ್ವಿ. ಅಣ್ಣ ಬಂದಿರಲಿಲ್ಲ ಆ್ಯಕ್ಚುಲಿ ಈ ಫಂಕ್ಷನ್ಗೆ. ಸೊ ಹಂಗಾಗಿ ನಾವೇನೇ ಎಲ್ಲ ನಿಂತ್ಕೊಂಡು ತೆಗೆಸ್ಕೊಂಡ್ವಿ.
ನಾವು ಜಿಯೋ ಕಡೆಯಿಂದ
ಕುಂಕುಮ ಹಚ್ಬಿಟ್ಟು ಅಕ್ಷತೆ ನೋಡ್ಕೊತಾಳೆ ಎಲ್ಲನೂ. ಎರಡು ಮೊಬೈಲ್ ಇಟ್ಕೊಂಡಿರ್ತಾಳಲ್ಲ.
ಹಾ, ಆಯ್ತು.
ಎಚ್ಚರಾಗಿದ್ರೆ ನಂಗೆ
ದೂರ ಆಯ್ತಲ್ವಾ? ಬೈಲಿ ಬೈಲಿ, ಮಧು ಬೈಲಿ ನೀನು.
ಏ ನೋಡಿ, ಇದು ಕಣೆ.
ಈ ಕಡೆ ಬರ.
ಹಾ, ಹೆಂಗಿದೆ?
ಚಿಂತಿತು.
ಈಗ ಲಕ್ಷಣ ಕಾಣುತ್ತೆ.
ನಾವು ಅದಕ್ಕೆ ಫಸ್ಟು ಐದು ಜನ ಇದು ಮಾಡ್ಬಿಡ ಅನ್ಕೊಂಡಿದ್ದು.
ಆತರ ಆತರ.
ನೀನು ಒಳ್ಳೇದಾಗಲಿ.
ವಿಡಿಯೋಗೋಸ್ಕರ ಆರ್ತಿ ಮಾಡಿ.
ಇಲ್ಲಿ ನೋಡಿ, ಇಲ್ಲಿ ನೋಡಿ.
ಈಗ ಮಾಡು, ಇಲ್ಲಿ ಮಾಡ.
ಒಳ್ಳೇದಾಗಲಿ. ದೀರ್ಘ ಸುಮಂಗಲಿ ಸೌಭಾಗ್ಯವತಿ ಈಶ್ವರಿ ದೀರ್ಘಾಯುಷ್ಯ ಶ್ರೀ ಪರಮೇಶ್ವರಿ ಪ್ರಾರ್ಥನೆ. ಮಕ್ಕಳಿಗೆಲ್ಲ ಒಳ್ಳೇದು ಮಾಡಿ, ನಿಮ್ಮ ಮನೆಗೂ ಒಳ್ಳೇದು ಮಾಡಲಿ ಎಲ್ಲರೂ. ಸಾಕು ಹೇಳು, ಸಾಕು ಹೇಳು, ಸಾಕು ಹೇಳು.
ಆಮೇಲೆ
ಅಷ್ಟು ಜವಾಬ್ದಾರಿ ಸಾಕು. ಮುಂದೆ
ಮತ್ತೆ ನೀವು ಬಂದ್ಬಿಡಿ ಸರ್.
ಸ್ವಲ್ಪ ಹಿಂದೆ ಹೋಗಿ, ಸ್ವಲ್ಪ ಹಿಂದೆ ಹೋಗಿ. ಪಕ್ಕ ಪಕ್ಕ ನಿಂತ್ಕೊಳ್ಳಿ, ಪಕ್ಕ ಪಕ್ಕ ನಿಂತ್ಕೊಳ್ಳಿ. ಅಕ್ಕ, ಅಮ್ಮ, ಅಕ್ಕ, ಬಾ, ಬಾ.
ಕಣ್ಮುಚ್ಚಬೇಡಿ.
ಕುಂಕುಮ ಕೊಡ್ಬೇಕಂತ ಒಳಗೆ. ಕುಂಕುಮ ಅರ್ಶಿನ ಒಳಗೆ ಹಾಕೊಡ್ಬೇಕು.
ಬನ್ನಿ ಮತ್ತೆ ಊಟಕ್ಕೆ ಕೂತ್ಕೊಳ್ಳಿ ಮತ್ತೆ.
ಅಕ್ಷತೆ.
ಬನ್ನಿ.
ಸೊ ಎಲ್ಲರದ್ದು ಫೋಟೋಸ್ ಎಲ್ಲ ಮುಗಿದ ನಂತರ ಎಲ್ಲರೂ ಊಟಕ್ಕೆ ಹೋದರು. ನಾವು ನಮ್ಮ ಅತ್ತಿಗೆ ಅಂದರು ಹಾಗೆಯೇ ಅಕ್ಕಂದರು ಎಲ್ಲರೂ ಸೇರಿ ತುಂಬಾ ಫೋಟೋಸ್ ಎಲ್ಲ ತೆಗೆಸ್ಕೊಂಡ್ವಿ. ಸ್ವಲ್ಪ ಜಾಸ್ತಿನೇ ತೆಗೆಸ್ಕೊಂಡ್ವಿ ಅಂತಲೇ ಹೇಳ್ಬೋದು. ಸ್ವಲ್ಪ ಫೋಟೋಗ್ರಾಫರ್ ಫ್ರೀ ಇದ್ದಿದ್ದರಿಂದ ಆರಾಮವಾಗಿ ಎಲ್ಲರಿಗೂ ಫೋಟೋಸ್ ಎಲ್ಲ ತಗೊಟ್ರು. ಈ ಮದುವೆ ಮನೆಗಳಲ್ಲಿ ಮತ್ತು ಬೇರೆ ಶಾಸ್ತ್ರಗಳಲ್ಲಿ ಏನಾಗುತ್ತೆ, ಸೊ ಅಷ್ಟು ನಮಗೆ ಫ್ರೀ ಸಿಗಲ್ಲ. ಬಟ್ ಈ ಒಂದು ಫಂಕ್ಷನಲ್ಲಿ ಸ್ವಲ್ಪ ಫ್ರೀ ಇದ್ದಿದ್ದರಿಂದ ಸೊ ಎಲ್ಲರೂ ಆರಾಮಾಗಿ ಫೋಟೋಸ್ ಎಲ್ಲ ತೆಗೆಸ್ಕೊಂಡ್ವಿ. ಹಾಗೆ ನಾನು ಒಂದು ಫ್ರಾಕ್ ಮತ್ತು ಪಾಪುಗೆ ಸರ ಎಲ್ಲ ತೊಗೊಂಡೋಗಿದ್ದೆ, ಅದೆಲ್ಲ ಕೊಟ್ಟೆ. ಸೊ ಪಾಪುಗೆ ಅದೆಲ್ಲ ಕೊಟ್ಟು ವಿಶ್ ಮಾಡಿ, ಸೊ ಅದಾದ ನಂತರ ಒಂದು ಐದು ಜನ ಎಲ್ಲರೂ ಕುಂಕುಮ ಎಲ್ಲ ಹಾಕಿ ಸೊ ಆರತಿ ಎಲ್ಲ ಮಾಡಿದ್ವಿ.
ಪಾಪ ಆಟಾಡ್ತಿದೆ.
ಕ್ರಿಶ ಯಾವ್ದ್ರಲ್ಲಿದ್ದಾಳೆ?
ಅವ್ ನೋಡಿ ಹೆಂಗ್ ನೋಡ್ತಾನವ, ಏನೋ ಮಾಡ್ತಾನ ನಮ್ಮಪ್ಪ ಅನ್ಕೊಂಡು.
ಅಮ್ಮ, ಆರತಿ ಆರತಿ ನೀರ್ ಹಾಕ್ಬೇಕಲ್ಲ.
ಸೊ ಫೈನಲಿ ಎಲ್ಲರೂ ನೆಂಟರೆಲ್ಲ ಕಳಿಸಿ, ಸೊ ಅದಾದ ನಂತರ ಎಲ್ಲರೂ ನಮ್ಮ ಫ್ಯಾಮಿಲಿಯವ್ರು ಏನಿದ್ದಾರೆ ಅವರೆಲ್ಲರೂ ಊಟಕ್ಕೆ ಬಂದ್ವಿ. ಸೊ ಇದಾಗಿತ್ತು ಇವತ್ತಿನ ನನ್ನ ವ್ಲಾಗ್. I hope ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ನ ಮಾಡಿ. ಹಾಗೆಯೇ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆಯೇ ಪಕ್ಕದಲ್ಲಿ ಇರುವಂತಹ ಬೆಲ್ ಬಟನ್ ಪ್ರೆಸ್ ಮಾಡಿ, ಸೊ that ಯಾವುದೇ ಒಂದು ವೀಡಿಯೋ ಹಾಕಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ನನ್ನ ಮೊದಲ ವ್ಯೂವರ್ ನೀವಾಗ್ಬೋದು. Thank you for watching. See in the next vlog. Bye. Take care.